Hi all my sweet viewers, welcome back to Nandini Avinash Kannada vlogs. Yes friends, so ಈಗ ಬೆಳಗ್ಗೆ 9:30 10 ಗಂಟೆಗೆ ಗಾಂಧಿ ಬಜಾರಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಶಾಪ್ಸ್ ಎಲ್ಲ ಕ್ಲೋಸ್ ಇದೆ ನೋಡಿ. ಬೇರೆ ಟೈಮಲ್ಲಿ ಎಷ್ಟು ಕ್ರೌಡ್ ಇರುತ್ತೆ ಅಲ್ಲ, ಬಟ್ ಇವತ್ತಿನ್ನೂ ಓಪನ್ ಆಗಿಲ್ಲ, ಸಂಡೇ ಬೇರೆ ಅಲ್ವಾ. ಸೊ ಸ್ವಲ್ಪ ಕಾಮಾಗಿರುತ್ತೆ. ಏನಕ್ಕೆ ಅಂತಂದರೆ ಸ್ವಲ್ಪ ಕೆಲಸ ಇತ್ತು ಅಂತ ಬಂದಿದ್ವಿ ಹಳೆ ಮನೆ ಹತ್ರ. ಹೋಗೋದು ಮಧ್ಯಾಹ್ನ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದೆ. ಸೊ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಬ್ರೇಕ್ಫಾಸ್ಟಿಗಂತ ಹೋಗ್ತಾ ಇದ್ವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಕೂಡ ನಾನು ಸುಮಾರು ಹಳೆ ಮನೆ ಹತ್ರ ಇದ್ದುಬಿಟ್ಟು ಈಗ ಮನೆಗೆ ಹೋಗೋ ಟೈಮಲ್ಲಿ ಮಾಲ್ಗೆ ಹೋಗೋಣ ಅಂತ ಬಂದ್ವಿ, ಸಿಟಿ ಸೆಂಟರ್ ಮಾಲ್ಗೆ. ಇಲ್ಲಿ ಈಗ ಕ್ರಿಸ್ಮಸ್ಗೆ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ ಅಲ್ವಾ, ಸೊ ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ಶಾಪಿಂಗ್ ಅಂತ ಏನಿಲ್ಲ, ನಮ್ಮ ಯದುವೀರಿ ಒಂದು ಬಾಲ್ ಬೇಕು ಅಂತ ತುಂಬ ದಿವಸದಿಂದ ಕೇಳ್ತಾ ಇದ್ದ. ಸೊ ಅವನಿಗೊಂದು ಬಾಲ್ ಕೊಡಿಸ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಬಂದ್ವಿ. ನಾನು ಇಲ್ಲಿ ಬಂದಾಗೆಲ್ಲ ನಿಜ ಹೇಳ್ತೀನಿ, ನನಗೆ ವಿಡಿಯೋ ಕ್ಲಿಪ್ಪಿಂಗ್ ಬೇಕನ್ನೋ ಕಾರಣಕ್ಕೆ ತಕ್ಕೊಂಡಿದ್ದೀನಿ ಅಷ್ಟೇ. ಈ ಥರ ಎಲ್ಲ ಇದ್ದಾಗ ಎಷ್ಟು ಜನ ಫೋಟೋಸ್ ತೆಕ್ಕೊಳ್ತಿರ್ತಾರೆ. ನಮಗೆ ಫೋಟೋಸ್ ತೆಗೋಬೇಕಂತ ಅನ್ಸೋದೇ ಇಲ್ಲ, ಅದೇನೋ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಮೈಂಡ್ಸೆಟ್ಟು ಅದೇ ಥರ, ನನ್ನ ಮೈಂಡ್ಸೆಟ್ಟು ಅದೇ ಥರ. ಅಂದರೆ ನಾನು ಬಾಯ್ಬಿಟ್ಟು ಹೇಳಲ್ಲ, ಬಟ್ ನಮ್ಮ ಮನೆಯವ್ರು ಹೇಳೇ ಬಿಡ್ತಾರೆ ಡೈರೆಕ್ಟಾಗಿ, ಎಲ್ಲರೂ ಮಾಡ್ತಾರೆ ಅಂತ ನಾವು ಏನು ಮಾಡಬೇಕು ಅಂತಂದ್ಬಿಟ್ಟು. ಚೆನ್ನಾಗಿದೆಯಾ ನೋಡು, ನಿಂಗೆ ಬೇಕನ್ಸಿದ್ರೆ ತೆಕ್ಕೋ ಮನಸ್ಸಿಂದ, ಇಲ್ಲ ಅಂದರೆ ಬೇಡ ಅಂತ. ಬಟ್ ನನಗೂ ಏನು ಅಷ್ಟೊಂದೇನು ಇಂಟ್ರೆಸ್ಟ್ ಇಲ್ಲ. ಬಟ್ ಒಂದು 2-3 ಸರಿ ಏನೋ ಮಕ್ಳದ್ದು ತೆಕ್ಕೊಂಡಿದ್ದೆ. ಈ ವರ್ಷ ಮಕ್ಳದ್ದು ಕೂಡ ಫೋಟೋಸ್ ತೆಕ್ಕೊಂಡಿಲ್ಲ, ಯಾಕಂದರೆ ಅವರು ದೊಡ್ಡವರಾಗಿದ್ದಾರೆ, ಈಗ ಫೋಟೋಸ್ ಎಲ್ಲ ಇಷ್ಟಪಡಲ್ಲ. ಸೊ ಹಂಗಾಗಿ ಅದಾದಮೇಲೆ ಅಲ್ಲಿ ಒಂದು ಪುಟ್ಟದ ಬಾಲ್ ತೊಗೊಂಡು, ಹಾಗೆ ಒಂದು ಅಪ್ಡೇಟ್ ಕೊಟ್ಟಿದ್ನಲ್ಲ ನಾನು, ಒಂದು 50% ಸೇಲ್ ನಡೀತಿತ್ತು ಅಂತ, ನಾನು ಒಂದೆರಡು ಬ್ಯೂಟಿ ಪ್ರಾಡಕ್ಟ್ಸ್ನ ತೊಗೊಂಡು ಬಂದೆ. ಅದೇನು ಅಂತಂದ್ಬಿಟ್ಟು ನಾನು ನಿಮಗೆ ವಿಡಿಯೋ ಎಂಡಿಂಗಲ್ಲಿ ತೋರಿಸ್ತೀನಿ, ಓಕೆನಾ. ಆಮೇಲೆ ಮನೆಗೆ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಈಗ ಅಮ್ಮನ ಮನೆಗೆ ಹೋಗ್ತಾ ಇದ್ವಿ. ಈವ್ನಿಂಗ್ ಟೈಮ್ ಇತ್ತು, ಅಮ್ಮ ಬೇರೆ ಕರಿತಾನೇ ಇದ್ದರು ಬಾ ಬಾ ಅಂತಂದ್ಬಿಟ್ಟು. ಈಗ ಆಷಾಢ ಏಕಾದಶಿ ಬೇರೆ ಆಯ್ತಲ್ಲ ನಿನ್ನೆ, ಸೊ ಅಲ್ಲಿ ನಮ್ಮನೆ ಹತ್ರ ದೇವಸ್ಥಾನ ತುಂಬ ಚೆನ್ನಾಗಿ ಮಾಡಿದ್ದಾರೆ ಬಾ ಅಂತ ಕರಿತಿದ್ರು. ಹಾಗಾಗಿ ಈಗ ಹೋಗ್ತಾ ಇದ್ದೀವಿ. ನಮ್ಮ ಯದುವೀರ್ ನೋಡಿ ಇವಾಗ ನಮಗೆ ಮುಂದೆ ಕೂರಕ್ಕೆ ಬಿಡೋದೇ ಇಲ್ಲ, ಅವನೇ ಕೂರಬೇಕು ಪಪ್ಪನ ಪಕ್ಕ ಅಂತ ಹಠ ಮಾಡ್ತಾನೆ. ಸೊ ಅವನು ಮುಂದೆ ಕೂತ್ಕೊಂಡು ನಾನು ಮತ್ತು ಲಿಖಿತ್ ಆರಾಮಾಗಿ ಹಿಂದೆ ಕೂತ್ಕೊಂಡ್ಬಿಡ್ತೀವಿ. ಇವಾಗ ಮಕ್ಕಳು ದೊಡ್ಡವರಾಗ್ತಾ ಹಾಗೆ ಅಲ್ಲ, ಸೊ ಅವ್ರು ಬೆಳೀತಾ ಬೆಳೀತಾ ಗಂಡು ಮಕ್ಕಳಂತೂ ಅವರು ಹೇಳ್ದಂಗೆ ಆಗಬೇಕು ಅನ್ನೋ ಥರ. ಹಾಗೆ ಅಮ್ಮನ ಮನೆಗೆ ಬಂದುಬಿಟ್ಟು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ದೇವಸ್ಥಾನಕ್ಕೆ ಬಂದ್ವಿ. ಇದು ಬಂದುಬಿಟ್ಟು ನಾವು ಸಣ್ಣವರಿದ್ದಾಗಿಂದ ಹೇಳೋದು ತಿಮ್ಮಪ್ಪ ದೇವಸ್ಥಾನ ಅಂತ, ಬಟ್ ಅದು ಬೋರ್ಡ್ ಹಾಕಿದ್ರಲ್ಲ ನೀವು ನೋಡಿದ್ರಲ್ಲ, ವೆಂಕಟೇಶ್ವರ ದೇವಸ್ಥಾನ ಅಂತ. ಭದ್ರಾವತಿಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಲೋಯರ್ ಹುತ್ತದಲ್ಲಿರುವಂತಹ ದೇವಸ್ಥಾನ ಇದು. ತುಂಬ ಚೆನ್ನಾಗಿ ಮಾಡಿರ್ತಾರೆ ಆಷಾಢ ಏಕಾದಶಿಗೆ. ಸೊ ಇಲ್ಲಿ ಎಂಟ್ರೆನ್ಸಲ್ಲಿ ಈ ರೀತಿ ಒಂದು ಗಣಪತಿಯನ್ನು ಕೂರಿಸಿದ್ರು. ಆಮೇಲೆ ಅದ್ರದ್ದು ಡೆಕೋರೇಷನು POP ವರ್ಕೆಲ್ಲ ಒಂಥರ ರಾಯಲಾಗಿ ಆ್ಯಂಟಿಕ್ ಥರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು.
ಹಾ ಬಾ.
ಅದು ಅಲ್ಲದೆ ಈ ದೇವಸ್ಥಾನಕ್ಕೆ ಬರುವಾಗ ಏನು ಖುಷಿ ಅಂದರೆ, ನಾವು ಹುಟ್ಟಿ ಬೆಳೆದು ಆಟಾಡಿರುವಂತಹ ಜಾಗ ಅದೇ ದೇವಸ್ಥಾನ. ಸುಮಾರು ವರ್ಷ ಆಯಿತು ನಾನು ಹೋಗೇ ಇರಲಿಲ್ಲ, ಯಾಕೆಂದರೆ ನಮ್ಮ ಅಮ್ಮರು ಬೇರೆ ಏರಿಯಾಗೆ ಶಿಫ್ಟ್ ಆದಮೇಲೆ ಅಲ್ಲಿ ಹೋಗೇ ಇರಲಿಲ್ಲ. ಸೊ ಇವತ್ತು ಹೋಗ್ತಾಯಿದ್ದೀನಿ. ಸುಮಾರು ವರ್ಷ, ಸಾರಿ, ಲಾಸ್ಟ್ ಇಯರ್ ಆಷಾಢ ಏಕಾದಶಿಯಲ್ಲಿ ಹೋಗಿದ್ದೆ, ಓಕೆ ಮರ್ತ್ಬಿಟ್ಟಿದ್ದೆ ನಾನು. ಸೊ ಅದು ಬಿಟ್ಟರೆ ಇವಾಗಲೇ ಹೋಗ್ತಿರೋದು. ಆ್ಯಂಡ್ ದೇವಸ್ಥಾನದ್ದು ಎಂಟ್ರೆನ್ಸಲ್ಲಿ ಗಣಪತಿ ಕೂರಿಸಿದ್ರ. ಅದಾದಮೇಲೆ ಈಗ ಹೋಗುವಾಗ ದೇವಸ್ಥಾನದ ಪಕ್ಕದಲ್ಲಿ ಹೋಗುವಾಗ ನೋಡಿ ಹೆಂಗೆ ಮಾಡಿದ್ದಾರೆ ಅಂತಂದ್ಬಿಟ್ಟು, ಇದೊಂಥರ ಈ ಫಿಲಮ್ಗಳೆಲ್ಲ ತೋರಿಸ್ತಾರಲ್ಲ, ದೇವಲೋಕ ಎಲ್ಲ ಹಿಂಗಿರುತ್ತೆ ಅಂತ, ಆ ಥರ ವೈಬ್ ಕ್ರಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಅದನ್ನ ಹೋಗ್ತಿದ್ದಂಗೆ ಜಸ್ಟ್ ಒಂದು 30 ಫೀಟ್ ಇದೆ, ಹೋಗ್ತಿದ್ದಂಗೆ ಈ ರೀತಿ ಒಂದು ವೆಂಕಟೇಶ್ವರನ ಒಂದು ಸ್ಟ್ಯಾಚು ಥರ ಕೂರಿಸಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿ ಒಳ್ಳೆ ಸಖತ್ತಾಗಿ ಆ್ಯಂಟಿಕ್ ವೈಬ್ ಬರೋ ಥರ ಮಾಡಿದರು. ಅದಾದಮೇಲೆ ಇಲ್ಲಿ ಗರುಡಗಂಬಕ್ಕೆ ನಮಸ್ಕಾರ ಮಾಡಿದ್ವಿ. ಅದಕ್ಕೆಲ್ಲ ಬ್ರಾಸ್ ಕೋಟಿಂಗ್ ಮಾಡಿಸಿದ್ದಾರೆ. ಅಮ್ಮ ಇದು ಯಾವಾಗ ಮಾಡಿಸಿದ್ರಮ್ಮ ಅಂತ ಕೇಳ್ತಾ ಇದ್ದೆ, ಯಾಕಂದರೆ ಈಗೆಲ್ಲ ಬರೋದು ತುಂಬ ಅಪರೂಪ ಆಗಿಬಿಟ್ಟಿದೆಯಲ್ಲ ಹಂಗಾಗಿ. ಹಾಗೆ ಇಲ್ಲಿ ವೆಂಕಟೇಶ್ವರ ಪದ್ಮಾವತಿ ಕೂಡ ಒಂದು ಸ್ಟ್ಯಾಚು ಹಾಕಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಗೊತ್ತಾ. ನನಗಂತೂ ತುಂಬ ಖುಷಿಯಾಯಿತು. ಈ ದೇವಸ್ಥಾನಕ್ಕೆಲ್ಲ ಬಂದಾಗ ಒಂಥರ ಖುಷಿ ಆಗುತ್ತೆ, ಯಾಕಂದರೆ ನಾವು ಸಣ್ಣವರಿದ್ದಾಗಿಂದ ಬಂದು ಹೋಗಿ ಮಾಡ್ತಾಯಿದ್ವಿ. ಈಗ ಮದುವೆ ಆಗಿ ಹೋದ್ಮೇಲೆ ತುಂಬಾ ಅಪರೂಪ ಆಗಿಬಿಟ್ಟಿದೆ. ಎಷ್ಟು ಬೇಗ ಬದಲಾಗ್ತೀವಲ್ಲ ಹೆಣ್ಮಕ್ಳು. ಈಗ ಗಂಡನ ಮನೆ ಹತ್ರ ಇರೋ ದೇವಸ್ಥಾನಗಳಿಗೆ ಜಾಸ್ತಿ ವಿಸಿಟ್ ಮಾಡ್ತೀವಿ, ಇಲ್ಲೆಲ್ಲ ಬರೋದು ತುಂಬಾ ಅಪರೂಪ. ಸೊ ಇಲ್ಲಿ ಬಂದಾಗ ಖುಷಿ ಆಯಿತು ನನಗೆ. ಅದು ಅಲ್ಲದೆ ಆಷಾಢ ಏಕಾದಶಿ ಅಂದರೆ ನಿನ್ನೆ ದಿವಸನೇ ಬಂದಿದ್ದರೆ ತುಂಬ ರಶ್ ಇರ್ತಿತ್ತು, ನನಗೆ ನೋಡೋಕ್ಕೆ ಆಗ್ತಿರಲಿಲ್ಲ ಸಮಾಧಾನವಾಗಿ. ಸೊ ಇವತ್ತು ಬಂದು ತುಂಬ ಒಳ್ಳೇದಾಯಿತು, ತುಂಬ ಚೆನ್ನಾಗಿ ಒಂಥರ ಕೂಲಾಗಿತ್ತು. ಎಷ್ಟೊತ್ತು ನಿಂತ್ಕೊಂಡು ನೋಡಿದ್ರು ಅವ್ರು ಏನು ಬೇಡ ಅನ್ನೋ ಥರ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಆಮೇಲೆ ನಾನು ಈ ಡೆಕೋರೇಷನ್ ನೋಡಿ ಆಶ್ಚರ್ಯಪಡ್ತಿದ್ದೆ. ಸೊ ಒಳಗಡೆ ಇನ್ನೂ ಒಳ್ಳೆಯ ಒಂದು ಆಶ್ಚರ್ಯ ಕಾದಿತ್ತು, ಏನು ಅಂತ ಈಗ ನಿಮಗೂ ತೋರಿಸ್ತೀನಿ ಬನ್ನಿ. ಏನು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಗೊತ್ತಾ, ಅವ್ರು ಹೆಂಗೆ ಈ ಥರ ಥಾಟ್ಸ್ ಬರುತ್ತಪ್ಪ. ಆ ಪೂಜಾರು ಪ್ರತಿ ವರ್ಷ ಕೂಡ ಏನಾದರೂ ಡಿಫ್ರೆಂಟಾಗಿ ಮಾಡ್ತಾರೆ. ಅಷ್ಟೇ ಅಲ್ಲ, ವರ್ಷದಿಂದ ವರ್ಷಕ್ಕೆ ಅದನ್ನ ಇಂಪ್ರೂವೈಸ್ ಮಾಡ್ತಾರೆ, ಬೇರೆ ಬೇರೆ ಥರನೇ ಮಾಡ್ತಾರೆ. ಅದಕ್ಕೆ ಒಂದು ಕಮಿಟಿ ಅಂತ ಕೂಡ ಇರುತ್ತೆ ಅಲ್ವಾ. ಸೊ ಅವರು ಎಲ್ಲ ಹೆಲ್ಪ್ ಮಾಡ್ತಾರೆ ಆ್ಯಂಡ್ ಸ್ಪಾನ್ಸರ್ ಮಾಡೋರು ಮಾಡಿರ್ತಾರೆ. ಆ್ಯಂಡ್ ಆ ಕಮಿಟೀಲಿ ನಮ್ಮ ಪಪ್ಪ ಕೂಡ ಇದ್ದಾರೆ, ಯಾಕಂದರೆ ನಮ್ಮ ಪಪ್ಪನೂ ಇದೇ ಏರಿಯಾದಲ್ಲಿ ಹುಟ್ಟಿ ಬೆಳೆದಿದ್ದು ಸಣ್ಣ ವಯಸ್ಸಿಂದನೂ, ಹಾಗಾಗಿ ಅವರಿಗೂ ಕೂಡ ಗೊತ್ತಿದೆ. ಸೊ ನಮ್ಮ ಅಪ್ಪನೂ ಅಲ್ಲೇ ಇರ್ತಾರೆ, ಯಾವುದೇ ಪೂಜೆ ಪುನಸ್ಕಾರ ಕಾರ್ಯಗಳಾದರೂ ಆ ದೇವಸ್ಥಾನದ ಹತ್ರ ಇದ್ದು ಅದೆಲ್ಲ ಇರ್ತಲ್ಲ ಒಂದು ಕಮಿಟಿಯವ್ರ ಕೆಲಸಗಳಂತ ಅದನ್ನು ಮಾಡ್ತಿರ್ತಾರೆ, ಜಸ್ಟ್ ಲೈಕ್ ಅ ವಾಲಂಟೀರ್ಸ್ ಥರ. ಇಲ್ಲಿ ನೋಡಿ ಡೆಕೋರೇಷನ್ನು, ಅದ್ರ ಬಗ್ಗೆನೇ ಮೇಯ್ನ್ ಮಾತಾಡಬೇಕಿತ್ತಲ್ವ. ಏನೇನು ಯೂಸ್ ಮಾಡಿದ್ದಾರೆ, ಆರೆಂಜು, ಆಮೇಲೆ ಪೈನಾಪಲ್ಲು, ತೆಂಗಿನಕಾಯಿ, ಆಮೇಲೆ ಕಬ್ಬು, ಆಮೇಲೆ ಅಡಿಕೆ ಗಿಡಗಳು, ಈ ಥರ ಅಡಿಕೆ, ಈ ಥರ ಡಿಫ್ರೆಂಟಾಗಿ ಸಖತ್ ನ್ಯಾಚುರಲ್ಲಾಗಿ ಎಲ್ಲನೂ ಇಟ್ಟಿದ್ದಾರೆ. ಒಂದು ಆರ್ಟಿಫಿಷಿಯಲ್ ಫ್ಲವರ್ ಇಲ್ಲ ಕಣ್ರಿ. ಡೆಕೋರೇಷನ್ ಮಾಡಿದ್ರೆ ಈ ಥರ ಮಾಡ್ಬೇಕು ದೇವರಿಗಲ್ವ. ಇಲ್ಲಿ ನೋಡಿ ಎಷ್ಟು ಅಡಿಕೆ ಸಸಿಗಳನ್ನ ಇಟ್ಟಿದ್ದಾರೆ ಅಂತಂದ್ಬಿಟ್ಟು. 2 ಡೇಸ್ ಏನೋ ತೊಗೊಂಡ್ರಂತೆ. ನಾವು ಕೇಳಿದ್ವಿ ಆ ದೇವಸ್ಥಾನದ ಭಟ್ರಿಗೆ, 2 ಡೇಸ್ ತೊಗೊಂಡ್ವಿ ಇದಕ್ಕೆ ಡೆಕೋರೇಷನ್ಗೆ ಅಂತ ಹೇಳಿದರು. ಗೊತ್ತಿಲ್ಲ ನನಗೆ ಅವರೇ ಮಾಡಿದ್ರೆ ಅಥವಾ ಯಾರನ್ನ ಡೆಕೋರೇಟರ್ಸ್ನ ಕರೆಸಿದ್ರ ಅಂತ. ನನಗೆ ಗೊತ್ತಿರೋ ಪ್ರಕಾರ ಅವರು ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ಯೂಶ್ವಲಿ ಮುಂಚೆ ಎಲ್ಲ ಇದನ್ನು ಇನ್ನೂ ರೆನೋವೇಟ್ ಮಾಡೋಕ್ಕಿಂತ ಮುಂಚೆ ಎಲ್ಲ ಅವರೇ ಮಾಡ್ತಾಯಿದ್ರು. ಈಗ ಎಲ್ಲ ಸೇರಿ ರೆನೋವೇಟ್ ಮಾಡಿ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನನ. ನಮ್ಮಮ್ಮ ಅದೇ ನೋಡು ಅಲ್ಲಿ ವಿಡಿಯೋ ತೆಕ್ಕೋದು ಎಷ್ಟು ಚೆನ್ನಾಗಿದೆ ಅಂತ ಅಂತಿದ್ರು. ಸೊ ಎಷ್ಟು ಚೆನ್ನಾಗಿದೆ ಅಲ್ಲ. ಮೇ ಬಿ ಆರೆಂಜಸ್ ಎಲ್ಲ ಹಾಳಾಗ್ಬೋದು 3 ಡೇಸ್ ಇಟ್ಟೋ ತನಕ, ಪೋಣ್ಸಿರ್ತಾರಲ್ಲ, ಮೆಕ್ಕೆಜೋಳ ಬರುತ್ತೆ. ಅದು ಬಿಟ್ಟರೆ ಪೈನಾಪಲ್ಲು ಓಕೆ, ಯಾವುದು ಪೋಂಡ್ಸ್ ಇಲ್ಲ, ಹಾಗಾಗಿ ಪೈನಾಪಲ್ ಕೂಡ ಬರ್ಬೋದು ಯೂಸ್ಗೆ. ಕಬ್ಬು ಅದೆಲ್ಲ ಯೂಸ್ ಮಾಡ್ಕೋಬೋದು. ಅದನ್ನೆಲ್ಲ ಸೇರಿಸಿ ಪ್ರಸಾದ ಮಾಡಿ ಹಂಚಿಬಿಡ್ತಾರೆ. ಅದಾದಮೇಲೆ ಇಲ್ಲಿ ದೇವ್ರನ್ನ ಇಟ್ಟಿರ್ತಾರಲ್ಲ, ನಾವು ದೇವ್ರ ಕೆಳಗೆ ಬಗ್ಗಿ ಹೋಗೋ ಥರ, ವೈಕುಂಠ ಏಕಾದಶಿ ಅಂದರೆ ಆ ಥರ ಮಾಡಿರ್ತಾರೆ. ಅಲ್ಲಿ ಬಗ್ಗಿ ನಮಸ್ಕಾರ ಮಾಡಿಕೊಂಡು ಇಲ್ಲಿ ಒಳಗೆ ಬಂದ್ವಿ. ಇಲ್ಲಿ ಬಂದ್ಬಿಟ್ಟು ದೇವಸ್ಥಾನದ ಮೂಲ ವಿಗ್ರಹ ಇರೋದು.
ಎಲ್ಲ ಚೆನ್ನಾಗಿ ಮಾಡಿದ್ರು.
ತುಂಬ ಚೆನ್ನಾಗಿ ಮಾಡಿದರು ನೋಡಿ, ಡೆಕೋರೇಷನ್ ಹೆಂಗಿದೆ ಅಂತಂದ್ಬಿಟ್ಟು. ಇಲ್ಲ ಒಳಗಡೆ ದೇವರಿಗೆ ಅಲಂಕಾರಕ್ಕೆ ಅರ್ಧ ಗಂಟೆ ತಗೊಂಡೆ ಅಂತ ಹೇಳಿದರು ಭಟ್ರು.
ಚೆನ್ನಾಗಿ ಮಾಡ್ಯಾರಲ್ಲ.
ಅವರು ಕೂಡ ನನಗೆ ಬುದ್ಧಿ ತಿಳಿದಾಗಿಂದ ಈ ದೇವಸ್ಥಾನಕ್ಕೆ ಇವರೇ ಭಟ್ರು, ಬೇರೆ ಭಟ್ರೇ ಚೇಂಜ್ ಆಗಿಲ್ಲ.
ಗಂಟೆಗೂ ಕಾಯಿ ಅಲಂಕಾರ ಮಾಡ್ಯಾರ, ಎಷ್ಟು ಚೆನ್ನಾಗಿದೆ.
ಅದೊಂಥರ ಅವ್ರದ್ದೇ ದೇವಸ್ಥಾನ ಥರ. ಸೊ ಚೆನ್ನಾಗಿ ಮಾತಾಡಿಸ್ತಾರೆ ಎಲ್ಲರಿಗೂ, ಯಾಕಂದರೆ ನಮ್ಮನ್ನು ಸಣ್ಣ ವಯಸ್ಸಿಂದ ನೋಡಿದ್ದಾರೆ ಅಲ್ವಾ. ಬುದ್ಧಿ ತಿಳಿದಾಗಿಂದನೂ ಅವರೇ ಭಟ್ರು ಅಂದರೆ ಅವರಿಗೂ ಎಲ್ಲ ನಮ್ಮ ಮುಖ ಪರಿಚಯ ಚೆನ್ನಾಗಿರುತ್ತೆ. ಅಲ್ಲಿ ನಮ್ಮನೆ ಹತ್ರ ಏನೇ ಪೂಜೆ ಆದರೂ ಅವರೇ ಬರ್ತಾಯಿದ್ರಲ್ಲ, ಹಾಗಾಗ್ಬಿಟ್ಟು ಅವರನ್ನೆಲ್ಲ ಭಟ್ರಿಗೆ ಮಾತಾಡಿಸ್ಕೊಂಡು ದೇವರಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಬಂದ್ವಿ.
ಸೂಪರ್.
ಹಾಗೆ ಅಲ್ಲಿ ಪ್ರಸಾದಕ್ಕೆ ಅಂತ ಲಡ್ಡು ಕೊಟ್ಟರು. ನನ್ನ ಹೇಳಿದ ಭಟ್ರು ಇವರೇ ನೋಡಿ, ಈಗ ಸ್ವಲ್ಪ ವಯಸ್ಸಾದಂಗೆ ಆಗಿದ್ದಾರೆ. ಆ್ಯಂಡ್ it's okay, ಅದು ಏಜ್ ದಿನಗಳ ಕಳೀತಾ ಎಲ್ಲರಿಗೂ ಅದು ನಾರ್ಮಲ್ ಅಲ್ಲ. ಲಡ್ಡು ಕೊಟ್ಟರು, ಅದನ್ನ ತಿಂತಾ ಇದ್ದೀವಿ. ಇಲ್ಲಿ 3 ದಿವಸನೂ ಕೂಡ ಲಡ್ಡು ಕೊಡ್ತಾರೆ. ದಿವಸಕ್ಕೆ ಎಷ್ಟು ಸರಿನಾದರೂ ಹೋಗಲಿ, ನೀವು ಇಸ್ಕೊಂಡಿದ್ದೀರಾ ಬೇಡ ಅನ್ನಲ್ಲ, ಪಾಪ ಅಷ್ಟು ಚೆನ್ನಾಗಿ ಕೊಡ್ತಾರೆ. ಕೆಲವು ಕಡೆ ದೇವಸ್ಥಾನಗಳಲ್ಲಿ ಕೊಡೋಕ್ಕೆ ಹಿಂದೆ ಮುಂದೆ ಮಾಡ್ತಾರೆ, ಬಟ್ ಇಲ್ಲಿ ಆ ಥರ ಎಲ್ಲ ಏನೂ ಇಲ್ಲ. ಸೊ ಕೂತ್ಕೊಂಡು ಒಂದು ಆರಾಮಾಗಿ ಸಮಾಧಾನವಾಗಿ ಒಂದು 10 ನಿಮಿಷ ಕೂತು ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ಅಲ್ಲಿ ಹೋದ್ವಿ. ಅಲ್ಲಿ ನನಗೆ ವಿಡಿಯೋ ಮಾಡೋಕ್ಕೆ ತುಂಬ ಇಷ್ಟ ಇತ್ತು, ಬಟ್ ಅವರು ವಿಡಿಯೋ ಮಾಡ್ಕೋಬೇಡಿ ಅಂದರು. ಅವರು ಕೂಡ ನಮಗೆ ತುಂಬ ಪರಿಚಯದವರೇ, ಬಟ್ ಹಾಗಂದ್ರು ಯಾಕೋ ನಂಗೆ ಸ್ವಲ್ಪ ಡಿಸಪಾಯಿಂಟ್ ಆಯಿತು, ಯಾಕಂದರೆ ಅಲ್ಲಿ ವಿಡಿಯೋ ಮಾಡಬೇಕಂತ ತುಂಬ ಇಷ್ಟ ಇತ್ತು. ಸೊ ಅದನ್ನ ಇರಲಿ ಅಂತ ದರ್ಶನ ಮಾಡ್ಕೊಂಡು ಮನೆಗೆ ಹೋದ್ವಿ. ಎಸ್ ಫ್ರೆಂಡ್ಸ್, welcome back. ಅಮ್ಮನ ಮನೆಯಿಂದ ದೇವಸ್ಥಾನಕ್ಕೆ ಹೋಗಿ ಹಾಗೆ ಅಮ್ಮನ ಮನೆಯಿಂದ ಬಂದುಬಿಟ್ವಿ ನಾವು ಬೇಗನೆ. ಆ್ಯಂಡ್ 8:30 ಅಷ್ಟೊತ್ತಿಗೆ ಅಲ್ಲಿಂದ ಹೊರಟ್ವಿ. ಸೊ ಹಂಗಾಗಿ ನಾನೇನು ಜಾಸ್ತಿ ವಿಡಿಯೋ ಕಂಟಿನ್ಯೂ ಮಾಡಲ್ಲ. ಅಮ್ಮ ಅಡುಗೆ ಮಾಡಿದರು, ಊಟ ಮಾಡ್ಕೊಂಡು ಹೊರಟ್ಬಿಟ್ವಿ. ಅಲ್ಲಿ ಹೋದರೆ ನನಗೆ ವ್ಲಾಗ್ ಮಾಡೋಂಗೆ ಆಗಲ್ಲ, ಬರೀ ಅದು ಇದು ಮಾತಾಡ್ತಾ ಕುತ್ಕೊಂಡ್ಬಿಡ್ತೀನಿ ಅಮ್ಮನ ಜೊತೆಗೆ. ಸೊ ಈಗ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ನಾನು ಹೇಳಿದ್ನಲ್ಲ, ಸಾರಿ, ಆಗಲೇ ವಿಡಿಯೋನಲ್ಲಿ ಹೇಳಿದ್ನಲ್ಲ, ಸಿಟಿ ಸೆಂಟರಲ್ಲಿ 50% ಆಫರ್ ಇತ್ತು ಬ್ಯೂಟಿ ಪ್ರಾಡಕ್ಟ್ಸ್ ಮೇಲೆ ಅಂತಂದ್ಬಿಟ್ಟು. ನಾನು ತುಂಬ ಜನ ಸಖತ್ತಾಗಿ ಗ್ರ್ಯಾಬ್ ಮಾಡ್ತಾಯಿದ್ರು. ನಾನು ಏನು ತೊಗೊಳ್ಳೋದು ಏನು ತೊಗೊಳ್ಳೋದು ಅನ್ನೋದು ಕನ್ಫ್ಯೂಷನ್, ಯಾಕಂದರೆ ನಾನೇ ಜಾಸ್ತಿ ಏನು ಬ್ಯೂಟಿ ಪ್ರಾಡಕ್ಟ್ಸ್ ಯೂಸ್ ಮಾಡೋದಿಲ್ಲ, ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಇತ್ತು. ಹಾಗಾಗಿಬಿಟ್ಟು ನನಗೊಂದು ಸನ್ಸ್ಕ್ರೀನ್ ಬೇಕಿತ್ತು, ಆರ್ಡರ್ ಮಾಡಿದ್ದೆ ನಾನು ಆನ್ಲೈನಲ್ಲಿ. ಸೊ ಅದು ಖಾಲಿಯಾಗಿ, ಅದು ಬರೋ ತನಕ ಪ್ರೆಸೆಂಟ್ ಖಾಲಿ ಆಗಿಬಿಟ್ಟಿತ್ತು, ಯಾವುದೂ ಇರಲಿಲ್ಲ. ಹಾಗಾಗಿ ಒಂದೇ ಒಂದು ಸನ್ಸ್ಕ್ರೀನ್ ತೊಗೊಳ್ಳೋಣ ಅಂತಂದ್ಬಿಟ್ಟು ತೊಗೊಂಡೆ, ಸಣ್ಣದು. ಆ್ಯಕ್ಚುಲಿ ನಾನು ಪಾಂಡ್ಸ್ ಯೂಸ್ ಮಾಡ್ತಿದ್ದೆ, ಬಟ್ ಅಲ್ಲ ಸಾರಿ, ಇಷ್ಟು ದಿವಸ ಲ್ಯಾಕ್ಮಿದು ಯೂಸ್ ಮಾಡ್ತಿದ್ದೆ. ಸೊ ಇದು ಫಸ್ಟ್ ಟೈಮ್ ಪಾಂಡ್ಸ್ ತಂದಿದ್ದೀನಿ. ಇದು ಕೂಡ 50 SPF ಇಂದು. ಸೊ ಹಂಗಾಗಿ ನೋಡೋಣ ಅಂತ ತಂದೆ. ಇದು ಬಂದ್ಬಿಟ್ಟು 300 ಎಷ್ಟಿದೆ, 325 ಇದೆ, 100 ಗ್ರಾಮ್ಸು. ಸೊ ಇದಕ್ಕೆ ನನಗೆ 325 ಅಂದರೆ ಸೊ 151 ಸಮಥಿಂಗ್ ಬರುತ್ತಲ್ಲ, ಅಷ್ಟು ಬಿತ್ತು. ಆ್ಯಂಡ್ ಅದಾದಮೇಲೆ ಇದೊಂದು ಫೇಶಿಯಲ್ ಕಿಟ್ ತೊಗೊಂಡೆ. ಇದು ಬಯೋಟಿಕ್ ಅವ್ರದ್ದು ಡೈಮಂಡ್ ಫೇಶಿಯಲ್ ಕಿಟ್. ಏನಂದರೆ advanced Ayurveda diamond facial kit ಅಂತ ಇದೆ. ಸೊ ಇದೊಂದು ತೊಗೊಂಡೆ. ನಾನು ಇದೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ನನ್ನ ತಂಗಿ ಯಾವಾಗಲೂ ಹೇಳ್ತಿದ್ಲು ನನಗೆ, ಫೇಶಿಯಲ್ ಕಿಟ್ಸ್ ತೊಗೊಂಡು ಯೂಸ್ ಮಾಡು, ಚೆನ್ನಾಗಿರುತ್ತೆ ಫೇಸ್ ಎಲ್ಲ ಅಂತಂದ್ಬಿಟ್ಟು. ಬಟ್ ನನಗೇನೋ <laughs> ಇಷ್ಟು ದಿವಸ ಅನಿಸಿಲ್ಲ. ಬಟ್ ಇನ್ಮೇಲೆ ಸ್ವಲ್ಪ ಕೇರ್ ಮಾಡಬೇಕು ಅಂತ ಅನಿಸ್ತಿದೆ. ಯಾಕಂದರೆ ಒಂದು ಪಿರಿಯಡ್ ಅಂತ ಇರುತ್ತಲ್ವ ಯಾವುದಕ್ಕೆ ಆದರೂ, ಸ್ಕಿನ್ನು ಅಷ್ಟೇ. ನಾವು ಇನ್ಮೇಲೆ ಸ್ವಲ್ಪ ಕೇರ್ ಮಾಡದೆ ಹೋದರೆ, ಪ್ಯಾಂಪರ್ ಮಾಡದೆ ಹೋದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ಹಾಗಾಗಿ ಇನ್ಮೇಲೆ ಏನಾದರೂ ಮಾಡಬೇಕು. ಆ್ಯಕ್ಚುಲಿ ತುಂಬ ರಿಲ್ಯಾಕ್ಸ್ಡ್ ಫೀಲ್ ಆಗುತ್ತೆ ಪಾರ್ಲರ್ಗೆಲ್ಲ ಹೋಗಿ ಮಸಾಜ್ ಮಾಡಿಸ್ಕೊಂಡು ಅಥವಾ ಈ ಕ್ಲೀನಪ್ ಎಲ್ಲ ಮಾಡಿಸ್ಕೊಂಡ್ರೆ. ಸೊ ಒಂದು ಸರಿ ಎರಡು ಸರಿ ಮಾಡಿಸಿದ್ದೀನಿ ಅಷ್ಟೇ. ಇನ್ಮೇಲೆ ಅಟ್ಲೀಸ್ಟ್ 2-3 ಮಂತ್ಸಿಗೆ ಒಂದು ಸರಿ ಆದರೂ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಬಟ್ ಇರಲಿ ಅಂತ ಈ ಸರಿ ಒಂದು ಆಫರಲ್ಲಿ ಸಿಕ್ತಲ್ಲ ಅಂತ ಇದೊಂದು ಪ್ಯಾಕ್ ತಂದೆ. ಇದು ಪ್ರೈಸ್ ಬಂದುಬಿಟ್ಟು 335 ಇದೆ. ನನಗೆ ಆಫರ್ ಪ್ರೈಸಲ್ಲಿ ಸಿಕ್ಕಿದ್ದು 150 ಸಮಥಿಂಗಿಗೆ. ಸೊ ನೀವು ಯಾರಾದರೂ ಮುಂಚೆಲ್ಲ ಯೂಸ್ ಮಾಡ್ತಿದ್ರೆ ಅಷ್ಟೇನಾ ಅಥವಾ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದರಲ್ಲಿ ಏನಿತ್ತು MRP, ಅದ್ರ ಮೇಲೆ 50% ಡಿಸ್ಕೌಂಟ್, ಓಕೆನಾ? ಎಸ್ ಫ್ರೆಂಡ್ಸ್, ಹಾಗೆಯೇ ಮೇ ಬಿ ಹೆಂಗಿದೆ ಅಂತ ನಂಗೆ ಅದೆಲ್ಲ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಅಥವಾ ಏನಾರು ಎಕ್ಸ್ಟ್ರಾ ಬಿಲ್ ಹಾಕಿದಾರಾ ಏನು ಅಂತಲೂ ಗೊತ್ತಿಲ್ಲ. ಇಲ್ಲ, ಎಕ್ಸ್ಟ್ರಾ ಏನೂ ಹಾಕಿಲ್ಲ. It's okay. ಹಾಂ, ಎಕ್ಸ್ಟ್ರಾ ಏನೂ ಹಾಕಿಲ್ಲ ಅವರು, ಅದೇನಿದೆ ಅದೇ ಇದರಲ್ಲಿ ಕೊಟ್ಟಿದ್ದಾರೆ. ಓಕೆ, ಇದು ಎರಡು ಪ್ರಾಡಕ್ಟ್ಸ್ನ ನಾನು ತೊಗೊಂಡು ಬಂದೆ. ಅದರಲ್ಲಿ ಹೆಂಗಿದ್ರು ಹಿಂದ್ಗಡೆ ಇಲ್ಲಿ ಕೊಟ್ಟಿರ್ತಾರೆ. ನಾನು ಆ್ಯಕ್ಚುಲಿ ಈಗ ಫ್ರಂಟ್ ಕ್ಯಾಮ್ರಾ ಯೂಸ್ ಮಾಡ್ತೀನಿ, ಸೊ ಉಲ್ಟಾ ಕಾಣುತ್ತೆ ನಿಮಗೆ. ಹೆಂಗೆ ಯೂಸ್ ಮಾಡೋದು ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ಯೂಸ್ ಮಾಡ್ತಾ ಹೋಗೋದು ಅಷ್ಟೆ, ಓಕೆನಾ? ಫ್ರೆಂಡ್ಸ್, ನಾನು ಆ್ಯಕ್ಚುಲಿ ಇದರಲ್ಲಿ ಒಂದು ರೆಸಿಪಿ ಹಾಕೋಣ ಅಂದ್ಕೊಂಡೆ, ಹಲಸಿನಕಾಯಿ ಪಲ್ಯ ಮಾಡಿದ್ದು. ಬಟ್ ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ. ಸೊ ರೆಸಿಪಿನ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಹಾಕ್ತೀನಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, please do like, share and subscribe. Okay, ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. Thanks for watching, bye.